ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಮನಗರ ಜಿಲ್ಲಾ ಘಟಕ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು.
ಬಾಂಧವರು.
ಮೇಡಮ್, ಮೊದಲಿಗೆ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಮತ್ತು ರಾಮನಗರ ಜಿಲ್ಲೆಯ ಸಮಸ್ತ ಅರಗೂರು ಚಿರಮೂರ್ತಿಗಳ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಜಿಲ್ಲೆಯ ಅನೇಕ ಕಡೆ ನಮ್ಮೆಲ್ಲ ಹಿರಿಯ ಮುಖಂಡರ ಜೊತೆಯಲ್ಲಿ ಪ್ರಚಾರವನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಕಡೆ ಇದೊಂದು ವೀರಶೈವ ಲಿಂಗಾಯತ ಸಮಾಜದ ಧರ್ಮ ಮತ್ತು ಸಂಸ್ಕಾರದ ಮತವನ್ನು ನಿಮಗೆ ನೀಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಜ ನಮ್ಮ ಸಮಾಜದ ಬಂಧುಗಳು ನೀಡಿದ್ದಾರೆ. ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿನ ಹಿರಿಯ ಮುತ್ಸದ್ದಿಗಳಾದಂಥ ರಾಜೇಂದ್ರಪ್ಪನವರು ಮತ್ತು ಅವರ ಕುಟುಂಬದವರು, ಧರ್ಮಪತ್ನಿಯವರು, ನಮ್ಮ ಸಮಾಜದ ನಮ್ಮ ಜಿಲ್ಲೆಯ ಅತಿ ಹಿರಿಯರು.
ಎಂ ರಾಜೇಂದ್ರಪ್ಪ. ಪತ್ನಿ.
ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ಇವರಿಬ್ಬರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಚನ್ನಪಟ್ಟಣ ತಾಲೂಕಿಂದ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀನಿ. ಎಲ್ಲ ಕಡೆ ಉತ್ತಮವಾದ ರೆಸ್ಪಾನ್ಸ್ ಇದೆ. ಯಾಕೆಂತಂದರೆ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಧರ್ಮಗುರುಗಳು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ ಜೊತೆಗೆ ಸಮಾಜದ ಕೊಡುಗೆ ಕೊಡಲಿಕ್ಕೆ ನನ್ನದೇ ಆದಂಥ ಒಂದು ಕಿರುಪರಿಚಯವನ್ನು ಕೂಡ ನೀಡಿದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಜನ ಇದೇ ಮೊದಲ ಬಾರಿಗೆ ಬಹಳ ಉತ್ಸುಕತೆಯಿಂದ ನನ್ನನ್ನು ಗೆಲ್ಲಿಸಬೇಕು ಅಂತೇಳಿ ತಯಾರಾಗಿದ್ದಾರೆ. ಲಿಂಗಾಯತ ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದೇವೆ. ಆ ವಿಚಾರಗಳನ್ನೆಲ್ಲ ಗಮನಿಸಿದರೆ ಇದು ವೀರಶೈವ ಮಹಾಸಭಾದ ಚುನಾವಣೆ. ಇದರಲ್ಲಿ ಮುಂದೆ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಅಂಕಿ ಸಂಖ್ಯೆಗಳನ್ನೆಲ್ಲ ನಾನು ಮತ್ತು ನನ್ನ ತಂಡ, ವೀರಶೈವ ಲಿಂಗಾಯತ ಸಮುದಾಯದ ಹತ್ತು ಜನ ಮಹಿಳಾ ನಿರ್ದೇಶಕರು, ಇಪ್ಪತ್ತು ಜನ ಪುರುಷ ನಿರ್ದೇಶಕರು, ನಾನು ಅಧ್ಯಕ್ಷ ಅಭ್ಯರ್ಥಿ ಸೇರಿ ನಮ್ಮ ಮೂವತ್ತೊಂದು ಜನದ್ದು ನಮ್ಮ ಕೆಲಸ ಕಾರ್ಯಗಳ ನಿರ್ಣಯಗಳನ್ನು ನಾವು ಪಟ್ಟಿ ಕೊಟ್ಟಿದ್ದೇವೆ. ಜನ ಅದರ ಆಧಾರದ ಮೇಲೆ ನಮಗೆ ಮ ರಾಜ್ಯ ಕಮಿಟಿಯಿಂದ ಬರಬೇಕಾಗಿತ್ತು, ಅದು ನಮಗೂ ಕೂಡ ಮಾಹಿತಿ ಕೊರತೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡ್ತೀವಿ.
ಹಿಂದೆ ಇದ್ದವರು.
ಸರ್, ಓಕೆ, ಏನು ನಾಳೆ ಇಪ್ಪತ್ತೊಂದನೇ ತಾರೀಕು ತಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಒಂದು ವೋಟ್ ಅಪೀಲ್ ಮಾಡ್ಕೊಳ್ಳಿ ಸರ್. ಮತ ಬಾಂಧವರಿಗೆ ಏನು ರಿಕ್ವೆಸ್ಟ್ ಮಾಡ್ಕೊಂಡು ವೋಟ್ ಕೇಳ್ಕೊಳ್ತೀರಾ ಸರ್?
ಎಲ್ಲ ರಾಮನಗರ ಜಿಲ್ಲೆಯ ಸಮಸ್ತ ವೀರಶೈವ ಲಿಂಗಾಯತ ಬಂಧುಗಳು, ಸಮಸ್ತ ಧರ್ಮಗುರುಗಳು ಮತ್ತು ಸಮಸ್ತ ಹಿರಿಯ ಸಮಾಜದ ಮುಖಂಡರುಗಳ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಸಮಾಜವನ್ನು ಸಂಘಟನೆ ಮಾಡಬೇಕು, ಸಮಾಜದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮತ್ತು ಸಮಾಜದ ಒಂದು ನೆಲೆಗಟ್ಟನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಬಂದಿದ್ದೇನೆ. ತಾವೆಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನನಗೆ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಬೇಕು ಮತ್ತು ನನ್ನ ತಂಡದ ಮೂವತ್ತು ಜನ ಸಿಂಡಿಕೇಟ್ನ ಸದಸ್ಯರನ್ನು ಗೆಲ್ಲಿಸ್ಕೊಡ್ಬೇಕು. ನಿರಂತರವಾಗಿ ನಿಮ್ಮ ಸೇವೆಯನ್ನು ಮಾಡೋಕ್ಕೆ ಒಂದು ಆಶೀರ್ವಾದವನ್ನು, ಅವಕಾಶವನ್ನು ಕೊಡಬೇಕು ಅಂತ ಪ್ರಾರ್ಥಿಸ್ತೇನೆ ಮೇಡಮ್.
ಅವಕಾಶ ವಂಚಿತ ಆಗಿದ್ದಾರೆ. ಹಾಗಾಗಿ ನಮ್ಮ ಧರ್ಮಗುರುಗಳ ಸಂದೇಶ ಏನಾಗಿದೆ ಅಂದರೆ, ಅವರು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ನಿಮಗೆಲ್ಲರೂ ಸಹಕಾರ ಮಾಡಿದ್ದಾರೆ, ಇವಾಗಲೂ ಸಹ ಅವಿರೋಧವಾಗಿ ಆಯ್ಕೆ ಮಾಡಿ ಅಂತೇಳಿ ಸಂದೇಶ ನೀಡಿದರು. ಆದರೆ ಕೆಲವು ಒಂದು ಸಣ್ಣ ಪುಟ್ಟ ಕಾರಣಗಳಿಂದ ಚುನಾವಣೆ ಅನಿವಾರ್ಯವಾಗಿದೆ. ಚುನಾವಣೆ ಅನಿವಾರ್ಯವಾಗಿದೆ. ನಾನು ಮಾಜಿ ಅಧ್ಯಕ್ಷನಾಗಿ ಚನ್ನಪಟ್ಟಣ ತಾಲೂಕು ಒಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಅತ್ಯಧಿಕ ಸದಸ್ಯ ಬಂಧುಗಳನ್ನು ಮಾಡಿದ್ದೀನಿ. ಎರಡು ಸಾವಿರದ ಏಳ್ನೂರು ಜನ ಸದಸ್ಯರಿದ್ದಾರೆ. ಆ ಎರಡು ಸಾವಿರದ ಏಳ್ನೂರು ಸದಸ್ಯರನ್ನು ಭೇಟಿ ಮಾಡಿದ್ದೀವಿ. ಎಲ್ಲರೂ ಸಹ ಅವರಿಗೆ ವೋಟ್ ಮಾಡಬೇಕು ಅಂತೇಳಿ ನಾನು ಇಡೀ ಜಿಲ್ಲೆಯ ಪರವಾಗಿ ಮತ್ತು ರಾಮನಗರ ಜಿಲ್ಲೆಯ ಮಾಜಿ ಅಧ್ಯಕ್ಷನಾಗಿ ನಾನು ಅವರನ್ನ ಗೆಲ್ಲಿಸ್ಕೊಡ್ಬೇಕು. ಅತ್ಯಧಿಕವಾಗಿ ನಮ್ಮ ಎಲ್ಲ ಮೂವತ್ತು ಸಿಂಡಿಕೇಟ್ ಸದಸ್ಯರು ಮತ್ತು ಯೋಗಾನಂದನ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಯೋಗಾನಂದ ಸರ್ ಅನ್ನೋರ್ಗೆ ಯಾಕೆ ವೋಟ್ ಮಾಡಬೇಕು ವೀರಶೈವ ಲಿಂಗಾಯತರು?
ಅದನ್ನೇ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಏನಾಗಿತ್ತು, ಅವರಿಗೆ ನಾವು ಎಲೆಕ್ಷನ್ ಇಲ್ಲದೇ ಅವಿರೋಧವಾಗಿ ಆಯ್ಕೆ ಮಾಡುವ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತದನಂತರ ಇವರಿಗೆ ಎರಡನೇ ಸ್ಥಾನವಾಗಿ ಅವರನ್ನು ಮಾಡಬೇಕು ಅಂತ ಹೇಳಿತ್ತು. ಹಾಗಾಗಿ ಅನಿವಾರ್ಯವಾಗಿ ಇನ್ನೊಬ್ಬ ಸ್ಪರ್ಧಿ ಸ್ಪರ್ಧಿಸೋದ್ರಿಂದ ಅವರು ಮತ್ತೆ ಗುರುಗಳ ಆಶೀರ್ವಾದದಿಂದ ವಾಪಸ್ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಎರಡನೇ ಅವಕಾಶ ಕೊಡಬೇಕು ಅಂತೇಳಿ ಉದ್ದೇಶದಿಂದ ಅವರನ್ನೇ ನಾವು ಆಯ್ಕೆ ಮಾಡೋಕ್ಕೆ ಪ್ರಯತ್ನ.
ಯಾವ ಒಂದು ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ಮುಂದಿನ ದಿನಗಳಲ್ಲಿ ತಾವು?
ನಾವು ಮುಂದಿನ ದಿನಗಳಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಒಂದು ಸ್ವಂತ ನೆಲೆಯನ್ನು ಮಾಡಬೇಕು, ಮತ್ತು ಅದೇ ರೀತಿ ಒಂದು ಕಟ್ಟಡವನ್ನು ಮಾಡಬೇಕು, ಮತ್ತು ಒಂದು ಆಫೀಸ್ ಮಾಡಬೇಕು, ಮತ್ತು ಯಾವರಿಗೆ ಜನಗಳಿಗೆ ಸದಸ್ಯತ್ವ ಇಲ್ಲ ಆ ಸದಸ್ಯತ್ವವನ್ನು ಮಾಡಬೇಕು. ನಮ್ಮ ಸಮಾಜದ ಜೊತೆಗೆ ಇತರ ಸಮಾಜದ ಜೊತೆಗೂಡಿ ಎಲ್ಲರನ್ನೂ ಸಹ ಒಂದು ಒಗ್ಗಟ್ಟಿನಿಂದ ಮುಂದಕ್ಕೆ ತರಬೇಕು ಅಂತೇಳಿ ಒಂದು ಆಶ್ವಾಸನೆ ನಾವು ಇದರೊಳಗಡೆ ಕೊಟ್ಟಿದ್ದೀವಿ ಮ್ಯಾಂಡೇಟಲ್ಲಿ. ಅದ್ರ ಪ್ರಕಾರ ನಡ್ಕೊಳ್ತೀವಿ ಮೇಡಮ್.
ಕೊನೆಯದಾಗಿ ಯೋಗಾನಂದ ಅವ್ರ ಬಗ್ಗೆ ಮತದಾರರಿಗೆ ಏನೊಂದು ಜಾಗೃತಿ ಮೂಡಿಸ್ತೀರಾ ಸರ್?
ಏನು ಮೇಡಮ್, ಏನಿಲ್ಲ, ಸಮಯಕ್ಕೆ ಸರಿಯಾಗಿ ಬಂದು, ಮಳೆಗಾಲ ಇದೆ, ಹಾಗಾಗಿ ವ್ಯವಸಾಯ ಮತ್ತು ಇರುವುದರಿಂದ ಎಂಟು ಗಂಟೆಗೆ ಸರಿಯಾಗಿ ಬಂದು ಐದು ಗಂಟೆಯವರೆಗೆ ತಮ್ಮ ಮತವನ್ನು, ಅತ್ಯಮೂಲ್ಯ ಮತವನ್ನು ಯೋಗಾನಂದರವರಿಗೆ ಮತ್ತು ಅವರ ಟೀಮ್ಗೆ ಕೊಟ್ಟು ಅತ್ಯಧಿಕ ಗೆಲ್ಲಿಸಬೇಕು ಅಂತ ನಾನು.
ತುಂಬ ಚೆನ್ನಾಗಿತ್ತು. ಅದು ಸ್ಪರ್ಧೆ ಆಗಿದೆ. ಈ ಕಾಲದಲ್ಲಿ ಪ್ರತಿಯೊಂದಕ್ಕೂ ಸ್ಪರ್ಧೆ ಇದ್ದೇ ಇರುತ್ತೆ. ಏನು ಬ ಎಲೆಕ್ಟಾಗಿ ಬರಲಿ ಈ ಗುಂಪಿನವರು ಅಂತ ನಮಗೆ ಆಸೆ ಆಗಿದೆ. ಬಂದ ನಂತರ ಸಮಾಜದ ಒಗ್ಗಟ್ಟಿಗಾಗಿ ಮತ್ತು ಏಳಿಗೆಗಾಗಿ ದುಡಿಬೇಕು ಅಂತ ನಾನು.
ಯೋಗಾನಂದರವರ ಸಿಂಡಿಕೇಟ್ನಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿದ್ದು, ನಿರ್ದೇಶಕರಿಗೆ ನಾನು ಅಭ್ಯರ್ಥಿಯಾಗಿದ್ದು, ಅವರ ಒಂದು ಏನಿವಾಗ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ ವೀರಶೈವ ಸಮಾಜದ ಒಂದು ನಮ್ಮ ಏಳಿಗೆಗೆ, ಅದಕ್ಕೆ ಶಕ್ತಿ ತುಂಬ ಕೆಲಸ ಮಾಡೋಕ್ಕೋಸ್ಕರ ನಾವು ಮೂವತ್ತು ಜನ ಏನು ನಿರ್ದೇಶಕರಿದ್ದೀವಿ ಅವರಿಗೆ ಮತ್ತು ಯೋಗಾನಂದ್ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿ ದಯಮಾಡಿ ಅವರನ್ನು ಜಯಶೀಲನ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಮ ಎಲ್ಲ ಮತದಾರರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ.